ು ಅಕ್ಕೆಬಳ್ಳಹೋಗಿ ಬೀರವಳ್ಳಿ ಗ್ರಾಮ ಪಂಚಾಯತಿ ಸೇರಿದಂಥ ಭೀಕ್ನಹಳ್ಳಿ ಗ್ರಾಮ ಇಡೀ ನೂರು ಮನೆಗಳಿವೆ ಎಲ್ಲ ಆಲುಮತ ಸಮಾಜದವರೇ ಒಂದು ಮನೆ ಮಾತ್ರ ಮಡವಲ್ ಸೊಟ್ಟರು ಒಂದು ಮನೆ ಸೌರಕರು ಮಾತ್ರ ಇರೋದು ನಮ್ಮ ಗ್ರಾಮದರೆ ಅವರ ತಂದೆ ಬೇರೆ ಊರಿಂದ ಇಟ್ಸ್ಕೊಂಡಿರೋದು ಆದರೆ ಇಡೀ ಗ್ರಾಮನೇ ಒಮ್ಮತದಿಂದ ಪಕ್ಷ ಬೀದ ಮರೆತು ಯುವಕರಾಗಿರ್ಬೋದು ಊರಿನ ಯಜಮಾನ್ರಾಗಿರ್ಬೋದು ಎರಡು ವರ್ಷದಿಂದೆ ರಾಯಣ್ಣ ಅವರ ಒಂದು ನಾಯಕತ್ವದಲ್ಲಿ ಅವರ ಮಾಡಿರದಂಥ ಸಾಧನೆ ಮರೆತು ಒಂದು ಸಂಗಲು ರಾಯಣ್ಣನ ವೃತ್ತ ಮಾಡಬೇಕು ಅವರ ಪುತ್ರಿ ಸ್ಥಾಪನೆ ಮಾಡಬೇಕು ಅಂತ ಇವು ಇಡೀ ಗ್ರಾಮದರೇ ಮಾತಾಡಿಕೊಂಡು ಮಾಡಿದ್ದ ಈಗ ಒಂದು ವರ್ಷದ ಒಂದು ವರ್ಷದ ಒಂದು ತಿಂಗಳಾಯಿತು ಹಿಂದೆ ಮಾಡಿದ ಉದ್ಘಾಟನೆ ಮಾಡಿದ್ದ ನಮ್ಮ ಗ್ರಾಮದರೇ ಆಗ ಚುನಾವಣೆ ಸಮಯದಲ್ಲಿ ಯಾರನ್ನೂ ಕರೆಯೋಕ್ಕಾಗಲಿಲ್ಲ ಆದ್ದರಿಂದ ಇವಾಗ ಇವಾಗ ನೆನ್ನೆ ತಡರಾತ್ರಿ ಮಳೆ ಬರುವ ಸಂಭವ ಇತ್ತು ಎಂಟು ಗಂಟೆ ಗಂಟೆ ಇಲ್ಲಿ ನಾಲ್ಕು ಗಂಟೆ ಜನ ಇದ್ದರು ಒಂದು ಹನ್ನೊಂದು ಹನ್ನೊಂದುವರೆ ಸಮಯದಲ್ಲಿ ಯಾರ ಕಿಡಿಗೇಡಿಗಳು ಬಂದೆ